Dear brothers and sisters, according to Proverbs eighteen ten, may the name of the Lord be upon you.
ಪ್ರಿಯ ಸಹೋದರ ಸಹೋದರಿಯರೇ, ಜ್ಞಾನೋಕ್ತಿ ಹದಿನೆಂಟು ಹತ್ತರ ಪ್ರಕಾರ ಕರ್ತನ ನಾಮವು ನಿಮ್ಮ ಮೇಲೆ ಇರಲ್ಪಡಲಿ.
The Bible says the name of the Lord is a strong tower.
ಸತ್ಯವೇದವು ಹೇಳುತ್ತದೆ, ಯೆಹೋವನ ನಾಮವು ಬಲವಾದ ಬುರುಜು,
The righteous runs to it and is safe and set on high, far above all evil.
ಶಿಷ್ಟನು ಅದರೊಳಕ್ಕೆ ಓಡಿ ಹೋಗಿ ಭದ್ರವಾಗಿರುವನು ಎಂದು ಹೇಳಲ್ಪಟ್ಟಿದೆ.
In Jeremiah ten six, the word of the Lord says, No one is like you, Lord. You are great. Your name is mighty in power.
ಯೆರೆಮೀಯ ಹತ್ತು ಆರರಲ್ಲಿ ದೇವರ ವಾಕ್ಯವು ಹೇಳುತ್ತದೆ, ಯೆಹೋವನೇ, ನಿನ್ನ ಸಮಾನನು ಯಾರೂ ಇಲ್ಲ, ನೀನು ಮಹೋನ್ನತನು, ನಿನ್ನ ನಾಮವು ಸಾಮರ್ಥ್ಯದಿಂದ ಕೂಡಿ ಮಹೋನ್ನತವಾಗಿದೆ.
To know the name of God, we have to know God.
ದೇವರ ನಾಮವು ನಾವು ತಿಳಿದುಕೊಳ್ಳಬೇಕೆಂದರೆ ಮೊದಲು ದೇವರನ್ನು ನಾವು ತಿಳಿದುಕೊಳ್ಳಬೇಕು.
When we cry out to God and meditate on His word and pray every time we would do anything, we will know God.
ನಾವು ದೇವರಿಗೆ ಕೂಗಿಕೊಳ್ಳುವಾಗ, ಆತನ ವಾಕ್ಯಗಳ ಮೇಲೆ ಧ್ಯಾನ ಮಾಡುವಾಗ, ಪ್ರತಿ ಸಾರಿ ಎಲ್ಲ ಸಮಯಗಳಲ್ಲಿ ಪ್ರಾರ್ಥನೆ ಮಾಡುವಾಗ ದೇವರನ್ನು ತಿಳಿದುಕೊಳ್ಳುತ್ತೇವೆ.
Sometimes sisters used to ask me how to go closer to God.
ದೇವರ ಸಮೀಪ ಹೇಗೆ ಹೋಗಬೇಕೆಂದು ಕೆಲವು ಸಾರಿ ಸಹೋದರಿಯರು ಕೇಳುತ್ತಿರುತ್ತಾರೆ.
I would tell them, read the word more, dear sister.
ಪ್ರಿಯ ಸಹೋದರಿಯರೇ, ದೇವರ ವಾಕ್ಯ ಹೆಚ್ಚಾಗಿ ಓದಿಕೊಳ್ಳಿರಿ ಎಂದು ನಾನು ಹೇಳುತ್ತೇನೆ.
That's the only way we can know God more.
ಅದು ಒಂದೇ ವಿಧದಲ್ಲಿ ಮಾತ್ರ ನಾವು ಹೆಚ್ಚಾಗಿ ದೇವರನ್ನು ತಿಳಿದುಕೊಳ್ಳಬಹುದು.
Likewise, Hagar, the slave woman of Sarai, when she was running away from her, the Lord looked at her.
ಅದೇ ರೀತಿಯಾಗಿ ಸಾರಳ ದಾಸಿಯಾದ ಹಾಗಾರಳು ಓಡಿ ಹೋಗುತ್ತಿರುವಾಗ ದೇವರು ಆಕೆಯನ್ನು ನೋಡಿದರು.
The angel of the Lord asked her, Where are you going?
ಕರ್ತನ ದೂತನು ಆಕೆಯನ್ನು ಕೇಳಿದನು, ನೀನು ಎಲ್ಲಿಗೆ ಹೋಗುತ್ತಿದ್ದಿ?
Where have you come from?
ನೀನು ಎಲ್ಲಿಂದ ಬಂದಿ?
She said, I am running away from my mistress.
ನಾನು ನನ್ನ ಯಜಮಾನಿಯಿಂದ ಓಡಿ ಹೋಗುತ್ತಿದ್ದೇನೆ ಎಂದು ಹೇಳಿದಳು.
And the angel said, Go back to her.
ಆ ದೇವದೂತನು ಹೇಳಿದನು, ಹಿಂತಿರುಗಿ ಹೋಗು,
Submit yourself to her.
ಆಕೆಗೆ ನಿನ್ನನ್ನು ನೀನೇ ಸಮರ್ಪಿಸಿಕೋ.
I will increase your descendants and make their number great.
ನಾನು ನಿನ್ನ ಸಂತತಿಯನ್ನು ಹೆಚ್ಚಿಸಿ ಅವರ ಸಂಖ್ಯೆ ದೊಡ್ಡದಾಗಿ ಮಾಡುತ್ತೇನೆ.
And the Lord even was describing about how his son will be in the future.
ದೇವರು ಹಾಗರಳ ಮಗನು ಭವಿಷ್ಯದಲ್ಲಿ ಹೇಗಿರುತ್ತಾನೆಂದು ವಿವರಿಸುತ್ತಾ ಇದ್ದನು.
She saw the Lord even in that wilderness.
ಆ ಮರುಭೂಮಿಯಲ್ಲಿಯೂ ಕೂಡ ಆಕೆ ದೇವರನ್ನು ನೋಡಿದಳು.
That's why in Genesis sixteen thirteen, Hagar called the name of the Lord who spoke to her.
You are God who sees.
ಅದಕ್ಕಾಗಿಯೇ ಆದಿಕಾಂಡ ಹದಿನಾರು ಹದಿಮೂರರಲ್ಲಿ ಹಾಗರಳು ತನ್ನೊಂದಿಗೆ ಮಾತಾಡಿದ ದೇವರಿಗೆ ನೀನು ಕಾಣುವ ದೇವರಾಗಿದ್ದೀ ಎಂದು ಆಕೆ ಹೇಳುತ್ತಾಳೆ.
Because I have truly seen the one who looks after me.
ನನ್ನನ್ನು ಯಾವಾಗಲೂ ನಿಜವಾಗಲೂ ಕಾಣುತ್ತಿರುವನೊಬ್ಬನು.
The Lord was so concerned about Hagar.
ಹಾಗರಳ ಕುರಿತಾಗಿ ಕರ್ತನು ಬಹಳ ಕಾಳಜಿ ಉಳ್ಳವನಾಗಿದ್ದನು.
He looked at her misery,
ಆಕೆಯ ಕಷ್ಟವನ್ನು ಆತನು ನೋಡಿದನು
and the Lord appeared to Hagar.
ಮತ್ತು ಹಾಗರಳಿಗೆ ಪ್ರತ್ಯಕ್ಷನಾದನು.
She knew God more in the wilderness.
ಆಕೆ ದೇವರ ಕುರಿತಾಗಿ ಹೆಚ್ಚು ಮರುಭೂಮಿಯಲ್ಲಿ ತಿಳ್ಕೊಂಡಳು.
That's why she gave God a new name.
ಅದಕ್ಕಾಗಿಯೇ ದೇವರಿಗೆ ಆಕೆ ಹೊಸ ಹೆಸರನ್ನು ಕೊಟ್ಟಳು.
And she said, I saw the Lord who sees me.
ಮತ್ತು ಆಕೆ ಹೇಳಿದಳು, ನನ್ನನ್ನು ಕಾಣುವ ಕರ್ತನನ್ನು ನಾನು ನೋಡಿದ್ದೇನೆ.
Yes, the name of the Lord is a strong tower.
ಕರ್ತನ ನಾಮವು ಬಲವಾದ ಬುರುಜಾಗಿದೆ.
If God would not have appeared to Hagar, she would have gone back to her native place, Egypt.
ಕರ್ತನು ಹಾಗರಳಿಗೆ ಪ್ರತ್ಯಕ್ಷನಾಗದೇ ಇದ್ದಿದ್ದರೆ ಆಕೆ ತನ್ನ ಸ್ವಂತ ಸ್ಥಳ ಐಗುಪ್ತಕ್ಕೆ ಹೋಗುತ್ತಿದ್ದಳು.
She would have missed God.
ದೇವರನ್ನು ಆಕೆ ಕಳೆದುಕೊಂಡಿರಬಹುದು.
But then God appeared to her and brought her back to Him.
ಆದರೆ ಕರ್ತನು ಆಕೆಗೆ ಪ್ರತ್ಯಕ್ಷನಾಗಿ ಆಕೆಯನ್ನು ಹಿಂತಿರುಗಿ ತಂದನು.
The same God will appear to you too, dear friend.
ಪ್ರಿಯ ಸ್ನೇಹಿತರೆ, ನಿಮಗೂ ಕೂಡ ಅದೇ ದೇವರು ಪ್ರತ್ಯಕ್ಷನಾಗುವನು.
The name of the Lord is a strong tower.
ಯೆಹೋವನ ನಾಮ ಬಲವಾದ ಬುರುಜಾಗಿದೆ.
The righteous run into it and they are safe.
ಶಿಷ್ಟನು ಅದರೊಳಗೆ ಓಡಿ ಹೋಗಿ ಭದ್ರವಾಗಿರುವನು.
In the Old Testament, it says, name of the Lord.
ಹಳೆಯ ಒಡಂಬಡಿಕೆಯಲ್ಲಿ ಕರ್ತನ ನಾಮವೆಂದು ಹೇಳಲ್ಪಟ್ಟಿದೆ.
But in the New Testament, it says, name of Jesus.
ಹೊಸ ಒಡಂಬಡಿಕೆಯಲ್ಲಿ ಯೇಸುವಿನ ಹೆಸರು ಎಂದು ಹೇಳಲ್ಪಟ್ಟಿದೆ.
In Matthew one twenty-three, it says, they shall call his name as Emmanuel,
ಮತ್ತಾಯ ಒಂದು ಇಪ್ಪತ್ತ್ಮೂರರಲ್ಲಿ ಆತನ ಹೆಸರು ಇಮ್ಮಾನುವೇಲ್ ಎಂದು ಕರೆಯಲ್ಪಡುವುದು.
which means God with us.
ಅದರ ಅರ್ಥ ದೇವರು ನಮ್ಮ ಸಂಗಡ ಇದ್ದಾನೆ.
In Matthew one twenty-one, it says, you shall call his name Jesus, for he will save his people from their sin.
ಮತ್ತಾಯ ಒಂದು ಇಪ್ಪತ್ತೊಂದರಲ್ಲಿ ಆತನ ಹೆಸರು ಯೇಸು ಎಂದು ಇಡಬೇಕು, ಯಾಕೆಂದರೆ ಆತನೇ ತನ್ನ ಜನರ ಪಾಪಗಳಿಂದ ಬಿಡಿಸಿ ಕಾಯುವನು.
What a privilege for us to call the name of Jesus.
ಯೇಸುವಿನ ಹೆಸರು ಕರೆಯುವುದು ನಮಗೆ ಎಷ್ಟೋ ಸೌಭಾಗ್ಯಕರವಾಗಿದೆ ಅಲ್ವೇ?
Everyone who calls on the name of the Lord will be saved.
ಕರ್ತನ ನಾಮ ಹೇಳಿಕೊಳ್ಳುವವರೆಲ್ಲರೂ ರಕ್ಷಣೆ ಹೊಂದುವರು.
The Lord has a mighty name,
ಕರ್ತನಿಗೆ ಒಂದು ಬಲವುಳ್ಳ ನಾಮ ಇದೆ,
great in power.
ಬಹಳ ಶಕ್ತಿಯಲ್ಲಿ ಬಲವುಳ್ಳದು.
The Lord will make you to run into the name of Jesus.
ಯೇಸುವಿನ ನಾಮದಲ್ಲಿ ನೀವು ಓಡಿ ಆಶ್ರಯ ಪಡೆಯುವಂತೆ ಮಾಡುತ್ತಾನೆ.
You will be safe.
ನೀವು ಭದ್ರವಾಗಿರುವಿರಿ.
Lord, Father, let your people have your name in them, Lord.
ತಂದೆಯೇ, ಕರ್ತನೇ, ನಿನ್ನ ಮಕ್ಕಳು ಅವರಲ್ಲಿ ನಿನ್ನ ಹೆಸರನ್ನು ಹೊಂದಲಿ.
As they are longing to see you and to know you, let your resurrection power come upon your people.
ಕರ್ತನೇ, ಅವರು ನಿನ್ನನ್ನು ತಿಳಿದುಕೊಳ್ಳಬೇಕೆಂಬ ಬಯಕೆ ಹೊಂದಿರುವಾಗ ನಿನ್ನ ಪುನರುತ್ಥಾನದ ಶಕ್ತಿ ಅವರ ಮೇಲೆ ಬರಲಿ.
Paul said, I want to know God and His resurrection power.
ಪೌಲನು ಹೇಳುತ್ತಾನೆ, ನಾನು ನನ್ನ ದೇವರನ್ನು ಅರಿತುಕೊಳ್ಳಬೇಕು ಮತ್ತು ಆತನ ಪುನರುತ್ಥಾನ ಶಕ್ತಿಯನ್ನು.
As he longed for God, he did extraordinary miracles.
ಆತನು ದೇವರ ಮೇಲೆ ಆತುಕೊಂಡವನಾಗಿ ಎದುರು ನೋಡುವಾಗ ಆತನ ಮೂಲಕ ದೊಡ್ಡ ಕಾರ್ಯಗಳನ್ನು ಮಾಡಿದನು.
As he longed for God, he was with full of God's power.
ಅವರು ದೇವರನ್ನೇ ಎದುರು ನೋಡುತ್ತಾ ಇರುವಾಗ ದೇವರ ಪೂರ್ಣ ಬಲದಿಂದ ತುಂಬಿದನು.
The Lord enabled him to do extraordinary miracles.
ದೊಡ್ಡ ಅಸಾಧಾರಣವಾದ ಅದ್ಭುತಗಳು ಮಾಡುವಂತೆ ಕರ್ತನು ಮಾಡಿದನು.
Likewise, fill your people with your power,
ಅದೇ ರೀತಿಯಾಗಿ ನಿನ್ನ ಮಕ್ಕಳು ನಿನ್ನ ಶಕ್ತಿಯಿಂದ ತುಂಬಿಸು,
with your great name,
ನಿನ್ನ ಬಲವಾದ ನಾಮವನ್ನು ಕೊಡು, ನಿನ್ನ ದೊಡ್ಡ ಶಕ್ತಿಯಿಂದ ತುಂಬಿಸು.
with your mighty power. Fill them, Lord Jesus.
ಕರ್ತನಾದ ಯೇಸುವೇ, ಅವರನ್ನು ತುಂಬಿಸು.
Keep them in your bosom
ಕರ್ತನೇ, ನಿನ್ನ ಎದೆಯಲ್ಲಿ ಅವರನ್ನು ಇಟ್ಟುಕೋ.
and fill them with the gifts of the Holy Spirit.
ಪವಿತ್ರಾತ್ಮನ ವರಗಳಿಂದ ಅವರನ್ನು ಕರ್ತನೇ ತುಂಬು.
Lord, Father, make them to know you more.
ನಿನ್ನನ್ನು ಇನ್ನೂ ಹೆಚ್ಚಾಗಿ ತಿಳಿದುಕೊಳ್ಳುವಂತೆ ಮಾಡು.
Let them become more righteous,
ಅವರು ಇನ್ನೂ ನೀತಿವಂತರಾಗಲಿ, ಇನ್ನೂ ಹೆಚ್ಚಾಗಿ ಪವಿತ್ರರಾಗಲಿ, ನಿನ್ನಿಂದಲೇ ಹೆಚ್ಚು ತುಂಬಿಸಲ್ಪಡಲಿ ಕರ್ತನೇ.
more holy, more of you, Lord. Thank you for filling them even now.
ಈಗಲೇ ಅವರನ್ನು ತುಂಬುವುದಕ್ಕಾಗಿ ನಿಮಗೆ ವಂದನೆ.
Let them have your name on their foreheads.
ಕರ್ತನೇ, ಅವರ ಹಣೆಯ ಮೇಲೆ ನಿನ್ನ ನಾಮ ಅವರು ಹೊದ್ದುಕೊಳ್ಳಲಿ.
Let them be recognized as the children of God.
ಅವರು ದೇವರ ಮಕ್ಕಳೆಂದು ಗುರುತಿಸಲ್ಪಡಲಿ ಕರ್ತನೆ.
Lord, embed the name of Jesus on their foreheads, their homes, their working places.
ಕರ್ತನೆ, ಅವರು ಕೆಲಸ ಮಾಡುವ ಸ್ಥಳದಲ್ಲಿ, ಅವರ ಮನೆಯಲ್ಲಿ ಕರ್ತನೆ ಅವರ ಹಣೆಯ ಮೇಲಿನ ಹೆಸರು ಬರೆಯಲ್ಪಡಲಿ.
Let your name be embedded on their houses,
ಅವರ ಮನೆಗಳ ಮೇಲೆ ನಿನ್ನ ಹೆಸರು ಬರೆಯಲ್ಪಡಲಿ.
on their workplaces, on the institutions.
ಅವರು ಕೆಲಸ ಮಾಡುವ ಸ್ಥಳಗಳಲ್ಲಿ, ಅವರು ಕೆಲಸ ಮಾಡುವ ಸಂಸ್ಥೆಗಳಲ್ಲಿ
Let the devil be ashamed.
ಮತ್ತು ಸೈತಾನನು ಅವಮಾನ ಹೊಂದಲಿ.
Let your people be delivered.
ನಿನ್ನ ಮಕ್ಕಳು ಜನರು ಬಿಡುಗಡೆ ಹೊಂದಲಿ.
Let your anointing make them to enlarge and expand, Lord.
ಕರ್ತನೇ, ನಿನ್ನ ಅಭಿಷೇಕ ಅದು ವ್ಯಾಪಿಸಿ ವಿಸ್ತಾರಗೊಳ್ಳಲಿ.
Thank you for your increase that is coming upon your people.
ನಿನ್ನ ಮಕ್ಕಳ ಮೇಲೆ ಬರುವ ಹೆಚ್ಚಿಸುವಿಕೆಗಾಗಿ ನಿಮಗೆ ವಂದನೆಗಳು.
As they have been calling out your name,
ಅವರು ನಿನ್ನ ಹೆಸರನ್ನೇ ಕರೆಯುತ್ತಿದ್ದಾರೆ.
save them from all the troubles of this world.
ಈ ಲೋಕದ ಎಲ್ಲ ಕಷ್ಟಗಳಿಂದ ಕರ್ತನೇ ಅವರನ್ನು ಬಿಡಿಸು,
In Jesus' name,
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
May the name of the Lord save you.
ಕರ್ತನ ನಾಮ ನಿಮ್ಮನ್ನು ರಕ್ಷಿಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.